ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನೀರು ಗೋಧಿ ಹಿಟ್ಟು ಉಪಯೋಗಿಸ್ಕೊಂಡು ಒಂದು ವೆರೈಟಿ ಆಗಿರುವಂಥ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಅದಕ್ಕೋಸ್ಕರ ಅರ್ಧ ಕಪ್ಪು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಅದಕ್ಕೆ ಒಂದೂವರೆ ಟೇಬಲ್ ಸ್ಪೂನ್, ಅಂದರೆ ನಾವಿಲ್ಲಿ ಅರ್ಧ ಕಪ್ಪು ಗೋಧಿ ಹಿಟ್ಟು ಉಪಯೋಗಿಸಿರೋದು. ನೀವು ಇವಾಗ ಒಂದು ಕಪ್ಪಲ್ಲಾದರೆ ನಿಮಗೆ ಕಾಲು ಕಪ್ ಹಾಕ್ಬೋದು. ಒಂದೂವರೆ ಟೇಬಲ್ ಸ್ಪೂನ್ ಸಾಕು ಅಕ್ಕಿ ಹಿಟ್ಟು. ನೆಕ್ಸ್ಟ್ ಒಂದು ಕಾಲು ಟೀ ಸ್ಪೂನ್ ಅರಶಿನ ಹುಡಿ, ಕಲರಿಗೋಸ್ಕರ ಮಾತ್ರ ಹಾಕೋದು. ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಹಾಕ್ಬಿಟ್ಟು ಒಂದ್ಸಲ ಇದನ್ನೆಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಅರಶಿನ ಹುಡಿ ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು. ಆಮೇಲೆ ಇದಕ್ಕೆ ನೀರು ಸೇರಿಸಬೇಕು. ನೀರು ನೋಡ್ಕೊಂಡು ಹಾಕ್ಕೊಳ್ಳಿ. ಮೊದಲು ನೋಡಿ, ನಾನಿಲ್ಲಿ ಅರ್ಧ ಕಪ್ಪು ತಗೊಂಡಿದ್ದೀನಿ. ಇವಾಗ ನಾನು ಹೇಳಿದಷ್ಟೇ ಹಾಕ್ಬೇಕಂತ ಏನಿಲ್ಲ, ನೀವು ಅದರ ಹಿಟ್ಟು ನೋಡಿಕೊಂಡು ರೆಡಿ ಮಾಡ್ಬೋದು. ನೋಡಿ, ಇವಾಗ ನಾನು ಅರ್ಧ ಕಪ್ಪು ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಅಂದರೆ ನಾವು ಇವಾಗ ದೋಸೆ ಹಿಟ್ಟೆಲ್ಲ ಇದೆಯಲ್ವ, ಆ ಹದಕ್ಕೆ ಬಂದರೆ ಸಾಕು. ನೋಡಿ, ಅರ್ಧ ಕಪ್ಪು ಫುಲ್ ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಪುನಃ ಇದೇ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಪುನಃ ಕಾಲು ಕಪ್ಪು ತಗೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಒಂದ್ಸಲ ಚೆನ್ನಾಗಿ ಗಂಟಿಲ್ಲದೆ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ. ಇದು ಕೂಡ ಇನ್ನೂ ಸ್ವಲ್ಪ ನೀರು ಸೇರಿಸ್ಬೋದು ನಮಗೆ, ಸ್ವಲ್ಪ ಗಟ್ಟಿನೇ ಇದೆ ಇದು. ನೋಡಿ, ದಪ್ಪ ಇದೆ. ಪುನಃ ನಾನು ಹಾಕ್ತಾ ಇದ್ದೀನಿ ಕಾಲು ಕಪ್ಪು ಫುಲ್, ಅಂದರೆ ಇವಾಗ ಮುಕ್ಕಾಲು ಕಪ್ಪು ನೀರು ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ಪು, ಕಾಲು ಕಪ್ಪು, ಮುಕ್ಕಾಲು ಕಪ್ಪು ತಗೊಂಡಿದ್ದೀನಿ. ನೋಡಿ, ಹಿಟ್ಟು ಈ ಹದದಲ್ಲಿ ಇರಬೇಕು, ಸಾಕು. ಇದನ್ನೊಂದು ಸೈಡಲ್ಲಿ ಇಟ್ಕೊಳ್ಳಿ ಇವಾಗ. ನೆಕ್ಸ್ಟ್ ನೋಡಿ, ನೀರು ಎಣ್ಣೆ ಬಿಸಿ ಮಾಡಿಡಬೇಕು. ಬಿಸಿ ಆಗಿದೆ ನೋಡಿ. ಆಮೇಲೆ ಒಂದು ಈ ರೀತಿ ಒಂದು ಜರಡಿ ತಗೋಬೇಕು. ನಾನಿಲ್ಲಿ ಸೌಟು ತಗೊಂಡಿರೋದು, ಅದಕ್ಕೆ ಈ ರೀತಿ ಹಾಕ್ಬಿಟ್ಟು ನಾವು ಬೂಂದಿ ರೆಡಿ ಮಾಡಬೇಕು. ನಾನಿಲ್ಲಿ ಬೇಕಿಂಗ್ ಸೋಡಾ ಬಳಸಿಲ್ಲ. ಆಮೇಲೆ ನೋಡಿ, ಸ್ವಲ್ಪ ಎಣ್ಣೆ ಉಪಯೋಗಿಸ್ಕೊಂಡು ಮಾಡೋದು. ನಿಮ್ಮ ಅಂದರೆ ನಮಗೆ ಇವಾಗ ಬೂಂದಿ ಇದರಲ್ಲಿ ಕರೆಕ್ಟ್ ಬೂಂದಿ ರೌಂಡ್ ಶೇಪಿಗೆ ಬರಬೇಕಂತ ಏನಿಲ್ಲ ಈ ರೆಸಿಪಿಗೆ. ನಾನಿಲ್ಲಿ ನಿಮಗೆ ಕರೆಕ್ಟ್ ಬೇಕು ಅಂತ ಇದ್ದರೆ ಬೇಕಿಂಗ್ ಸೋಡಾ ಹಾಕಬೇಕಾದ ಅವಶ್ಯಕತೆ ಇಲ್ಲ. ಎಣ್ಣೆ ಸ್ವಲ್ಪ ಜಾಸ್ತಿ ಎಣ್ಣೆ ಇಟ್ಟು ಫ್ರೈ ಮಾಡಿದರೆ ನಮಗೆ ಕರೆಕ್ಟಾಗಿ ಉಂಡೆ ಆಗಿ ಸಿಗುತ್ತೆ ಇದು. ಇದು ನೋಡಿ, ಕರೆಕ್ಟ್ ಬಂದಿದೆ, ಆದರೆ ಕರೆಕ್ಟ್ ಉಬ್ಬಿ ಬರಲ್ಲ ಇದು. ನೋಡಿ, ಈ ರೀತಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇನ್ನಿದು ಜಸ್ಟ್ ಬೆಂದರೆ ಸಾಕು, ಫ್ರೈ ಆಗಬಾರ್ದು, ಕ್ರಿಸ್ಪಿಯಾಗಿ ಬರಬಾರ್ದು, ಅದಕ್ಕಿಂತ ಮುಂಚೆ ತೆಗೆದ್ಬಿಡಬೇಕು. ನೋಡಿ, ಜಸ್ಟ್ ಬೆಂದರೆ ಸಾಕು. ನೋಡಿ, ಈ ರೀತಿ ಇದೆ ಬೂಂದಿ ರೆಡಿಯಾಗಿದೆ. ಗೋಧಿ ಹಿಟ್ಟಿನ ಬೂಂದಿ ಇಲ್ಲಿ ರೆಡಿಯಾಗಿದೆ. ಇದೇ ರೀತಿ ಎಲ್ಲ ಕೂಡ ರೆಡಿ ಮಾಡಬೇಕು. ಇದನ್ನು ತೆಗೆದ್ಬಿಟ್ಟು ಒಂದು ಟಿಶ್ಯೂ ಪೇಪರಲ್ಲಿ ಹಾಕ್ಕೊಳ್ಳಿ, ಎಕ್ಸ್ಟ್ರಾ ಎಣ್ಣೆ ಎಲ್ಲ ಹೋಗ್ಬಿಡುತ್ತೆ. ಅಥವಾ ನೋಡಿ, ನಾವು ಈ ರೀತಿ ತುರಿತೀವಲ್ವ, ತುರಿವಂತ ಇದರಲ್ಲಿ ಕೂಡ ಹಾಕ್ಬಿಟ್ಟು ಮಾಡ್ಬೋದು. ಆದರೆ ಹಿಂಬದಿಯಲ್ಲಿ ಮಾಡಬೇಕು, ಆವಾಗ ಕರೆಕ್ಟಾಗಿ ನಮಗೆ ಅದೇ ಶೇಪಲ್ಲಿ ಸಿಗುತ್ತೆ ನಮಗೆ. ಇದರಲ್ಲಿ ಯಾವುದ್ರಲ್ಲೂ ಬೇಕಿದ್ರೂ ಈ ರೀತಿ ಮಾಡ್ಬೋದು. ನೋಡಿ, ಇದು ಕೂಡ ಕರೆಕ್ಟಾಗಿ ಬಂದಿದೆ. ಇದು ಕೂಡ ಫ್ರೈ ಆದ ಕೂಡಲೇ ನಮಗೆ ತೆಗಿಬೋದು. ಜಾಸ್ತಿ ಫ್ರೈ ಮಾಡಬೇಡಿ, ಕ್ರಿಸ್ಪಿಯಾಗಿ ಬರೋದು ಬೇಡ.
ಬೆಂದರೆ ಸಾಕು ಸಾಕು ನೋಡಿ. ಇದನ್ನು ತಿರುಗಿಸಿ ಹಾಕ್ಕೊಳ್ಳಿ. ಇದು ಕೂಡ ರೆಡಿಯಾಗಿ ಕಲರ್ ನೋಡಿ, ನಾನಿಲ್ಲಿ ಅರಶಿನ ಹುಡಿ ಮಾತ್ರ ಹಾಕ್ಕೊಂಡಿರೋದು, ಕರೆಕ್ಟ್ ಕಲರು ಸಿಗುತ್ತೆ. food ಕಲರ್ ಏನು ಹಾಕಬೇಕಾದ ಅವಶ್ಯಕತೆ ಇಲ್ಲ. ಅರಶಿನ ಹುಡಿ ಹಾಕಿದ್ದೀನಿ ಅಂತ ಆ ಸ್ಮೆಲ್ಲು ಕೂಡ ಬರಲ್ಲ. ಇದು ನೋಡಿ ಬೂಂದಿ ಎಲ್ಲ ರೆಡಿಯಾಗಿದೆ. ಇನ್ನು ಇದನ್ನು ಸ್ವಲ್ಪ ಕ್ರಷ್ ಮಾಡಬೇಕು. ನಾನಿಲ್ಲಿ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಒಂದು ರೌಂಡ್ ತಿರುಗಿಸಿದ್ರು ಸಾಕು. ಸ್ವಲ್ಪ ಹುಡಿ ಅಂದರೆ ಪೌಡರ್ ಆಗಬಾರ್ದು, ಈ ದೊಡ್ಡ ದೊಡ್ಡ ಪೀಸ್ ಇರೋದು ಸ್ವಲ್ಪ ಪೀಸ್ ಪೀಸ್ ಆಗಿ ಸಿಕ್ಕಿದ್ರೆ ಸಾಕು ನಮಗೆ. ಇದನ್ನು ಹುಡಿ ಮಾಡಿ ತರ್ತೀನಿ ನೋಡಿ, ಹುಡಿನೂ ರೆಡಿಯಾಗಿದೆ. ಈ ಹದದಲ್ಲಿ ಬಂದರೆ ಸಾಕು. ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಒಂದು ಅರ್ಧ ಕಪ್ಪಿನಷ್ಟು ಸಕ್ಕರೆ ತಗೊಂಡಿದ್ದೀನಿ. ಅದಕ್ಕೊಂದು ಎರಡು ಟೇಬಲ್ ಸ್ಪೂನ್ನಷ್ಟು ನೀರು ಸೇರಿಸ್ಕೊಳ್ಳಿ. ನೀರು ಸೇರಿಸ್ಬಿಟ್ಟು ಇದನ್ನು ಬಿಸಿ ಮಾಡ್ಕೊಳ್ಳಿ. ಸಕ್ಕರೆ ಎಲ್ಲ ಕರಗ್ಬಿಟ್ಟು ಒಂದೆಳೆ ಪಾಕ ಬರಬೇಕಂದ್ರೆ ನಾವು ಜಸ್ಟ್ ಮುಟ್ಟುವಾಗ ನಮ್ಮ ಎರಡು ಬೆರಳು ಅಂಟಿದ ರೀತಿಯಲ್ಲಿ ಆದರೆ ಸಾಕು. ಅಂದರೆ ಒಂದು ಲೈನ್ ಬರುತ್ತೆ, ಆ ಒಂದೆಳೆ ಪಾಕ ಬಂದರೆ ಸಾಕು. ನೋಡಿ, ಈ ರೀತಿ ಮುಟ್ಟುವಾಗ ಜಸ್ಟ್ ಅಂಟಿದ ರೀತಿ ಬರುತ್ತೆ. ಜಸ್ಟ್ ಸ್ಟಾರ್ಟಿಂಗ್ ಲೆವೆಲಲ್ಲಿ ಸ್ಟೇಜಲ್ಲಿ ಇರಬೇಕು ಅದು. ಕೂಡಲೇ ನಮಗೆ ಇದಕ್ಕೆ ಬೂಂದಿ ಸೇರಿಸ್ಬೋದು. ಅದಕ್ಕಿಂತ ಮುಂಚೆ ನಾನಿಲ್ಲಿ ಸ್ವಲ್ಪ ಏಲಕ್ಕಿ ಹುಡಿ ಹಾಕ್ತಾ ಇದ್ದೀನಿ. ಅದರ ಜೊತೆ ನಾವು ಹುಡಿ ಮಾಡಿಟ್ಟಿರುವಂತಹ ಗೋಧಿ ಹಿಟ್ಟಿನ ಬೂಂದಿ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ಲಾಗಿ ಮಿಕ್ಸ್ ಆಗಿ ಸಿಕ್ಕಿದ್ರೆ ಸಾಕು. ಇನ್ನು ತುಪ್ಪದಲ್ಲಿ ಹುರಿದಿಟ್ಕೊಂಡಿರುವಂಥ ಒಣ ದ್ರಾಕ್ಷಿ ಕೂಡ ಸೇರಿಸ್ತಾ ಇದ್ದೀನಿ. ಎಲ್ಲ ಕೂಡ ಮಿಕ್ಸ್ ಆಗಿಬಿಟ್ಟು ಈ ಸಕ್ಕರೆ ಪಾಕ ಚೆನ್ನಾಗಿ ಎಳ್ಕೊಂಡು ಸಿಗಬೇಕು ಇದಕ್ಕೆ. ಸ್ವಲ್ಪ ಒಂದ್ಸಲ ಫುಲ್ಲಾಗಿ ಮಿಕ್ಸ್ ಮಾಡಿಬಿಟ್ಟು ನಿಮಗೆ ಇದನ್ನು ಸ್ಟವ್ ಆಫ್ ಮಾಡ್ಬೋದು. ನೋಡಿ, ಕರೆಕ್ಟಾಗಿ ಬಂದಿದೆ ಇವಾಗ. ಸಾಕು, ನಾನು ಸ್ಟವ್ ಆಫ್ ಮಾಡ್ತಾಯಿನಿ. ಸ್ಟವ್ ಆಫ್ ಮಾಡಿಬಿಟ್ಟು ಇದು ಸ್ವಲ್ಪ ಆರಬೇಕು, ಬಿಸಿ ಬಿಸಿಯಾಗಿರಬಾರ್ದು. ನೋಡಿ, ಕರೆಕ್ಟ್ ಆರಿ ಕರೆಕ್ಟ್ ಸಕ್ಕರೆ ಪಾಕ ಎಲ್ಲ ಎಳ್ಕೊಂಡು ಸಿಕ್ಕಿದೆ. ಆದರೆ ಸ್ವಲ್ಪ ಬಿಸಿನೂ ಇರಬೇಕು, ಫುಲ್ಲಾಗಿ ಆರಬಾರ್ದು. ಇದನ್ನು ಕೈಯಲ್ಲಿ ಎಷ್ಟು ದೊಡ್ಡ ಉಂಡೆ ಬೇಕೋ ಆ ರೀತಿ ಮಾಡಿಕೊಂಡು ನಮಗೆ ಗೋಧಿ ಹಿಟ್ಟಿನ ಬೂಂದಿ laddu ರೆಡಿ ಮಾಡ್ಬೋದು. ನೋಡಿ, ಜಾಸ್ತಿ ಇರುವ ಸಕ್ಕರೆ ಪಾಕ ಎಲ್ಲ ಹೋಗುತ್ತೆ ನೋಡಿ, ಈ ರೀತಿ ಟೈಟಾಗಿ ಹಿಂಡಿಬಿಟ್ರೆ. ಅದು ಕರೆಕ್ಟಾಗಿ ಎಳ್ಕೊಂಡು ಸೆಟ್ಟಾಗಿ ಬರುತ್ತೆ. ಅದು ಸ್ವಲ್ಪ ಆರಿದ ಮೇಲೆ ಆ ಸಕ್ಕರೆ ಪಾಕ ನಮಗೆ ಆ ಲಡ್ಡಲ್ಲೇ ಸೆಟ್ಟಾಗಿ ಬರುತ್ತೆ ಅದು. ನೋಡಿ, ಸೂಪರ್ ಆಗಿರುವಂತಹ ಈ ಗೋಧಿ ಹಿಟ್ಟಿನ ಬೂಂದಿ laddu ರೆಡಿಯಾಗಿದೆ. ಈ ರೆಸಿಪಿ ನೀವು ಇದುವರೆಗೆ ಟ್ರೈ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ. ಯಾವತ್ತು ಕಡಲೆ ಹಿಟ್ಟಲ್ಲಿ ಮಾಡ್ತೀವಿ, ಸ್ವಲ್ಪ ವೆರೈಟಿಯಾಗಿ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ಚಾನಲು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.